Bharat ದೇಶದಲ್ಲಿರುವಂಥವ್ರು ಎಲ್ಲರೂ ರಾಮ ಭಕ್ತರೇ. ಭಾರತ ದೇಶದಲ್ಲಿರುವಂಥವ್ರು ಎಲ್ಲರೂ ರಾಮ ಭಕ್ತರೇ. ರಾಮ ಭಕ್ತರು ಆಗಬೇಕು, ರಾಮ ಭಕ್ತರು ಆಗಬೇಕು. ಅದು ರಾಮ ಭಕ್ತರು. 22ನೇ ತಾರೀಕು ನಾವು ಪೂಜೆ ಮಾಡ್ತೀವಿ. ಎಂಟೈರ್ ನಮ್ಮ ಸರ್ಕಾರನೇ ಮಾಡಿದೆ. ಎಂಟೈರ್ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಮುಜರಾಯಿ ದೇವಸ್ಥಾನಗಳಲ್ಲಿ, ಎಲ್ಲಾ ದೇವಸ್ಥಾನಗಳಲ್ಲಿ ಅವತ್ತೊಂದು ದಿವಸ ಪೂಜೆ ಮಾಡಬೇಕು ಅಂತ ಸರ್ಕಾರ ಆದೇಶ, ವಿಶೇಷ ಪೂಜೆ ಮಾಡಬೇಕು ಅಂತ ಆದೇಶ ಮಾಡಿದೆ. ರಾಮ ಭಕ್ತರು 22ನೇ ತಾರೀಕು ನಾವು ಪೂಜೆ ಮಾಡ್ತೀವಿ. ರಾಮ ಭಕ್ತರು 22ನೇ ತಾರೀಕು ನಾವು ಪೂಜೆ ಮಾಡ್ತೀವಿ. ರಾಮ ಭಕ್ತರು 22ನೇ ತಾರೀಕು ನಾವು ಪೂಜೆ ಮಾಡ್ತೀವಿ. ಹೌದು, ನಾನು ಎಲ್ಲರೂ ನಾವು ಭಾರತ ದೇಶದಲ್ಲಿ ಇರೋರು ಎಲ್ಲರೂ ರಾಮ ಭಕ್ತರಾಗ್ಬೇಕ್ರಿ. ಭಾರತ ದೇಶದಲ್ಲಿ ಇರೋರು ಎಲ್ಲರೂ ಭಕ್ತರಾಗ್ಬೇಕು, ಎಲ್ಲಾ ದೇವಸ್ಥಾನದ ಭಕ್ತರಾಗ್ಬೇಕು. ನಾನು ಹಿಂದೂ, ನಾನು ರಾಮ ಭಕ್ತರು ಅಂತ ಹೇಳ್ತೀನಿ. ಏನ್ ಇವಾಗ? ನಾನು ಹಿಂದೂ, ನಾನು ರಾಮ ಭಕ್ತರು ಅಂತ ಹೇಳ್ತೀನಿ. ಏನ್ ಇವಾಗ? ನಾನು ಹಿಂದೂ, ನಾನು ರಾಮ ಭಕ್ತರು ಅಂತ ಹೇಳ್ತೀನಿ. ಏನ್ ಇವಾಗ? ನಾನು ಹಿಂದೂ, ನಾನು ರಾಮ ಭಕ್ತರು ಅಂತ ಹೇಳ್ತೀನಿ. ಏನ್ ಇವಾಗ? ನಾನು ಹಿಂದೂ, ನಾನು ರಾಮ ಭಕ್ತರು ಅಂತ ಹೇಳ್ತೀನಿ. ಏನ್ ಇವಾಗ? ಹೌದು, ಎಲ್ಲರೂ ರಾಮ ಭಕ್ತರಾಗ್ಬೇಕು ಈ ದೇಶದಲ್ಲಿ. ಯಾರು? ಹೌದು, ಎಲ್ಲರೂ ರಾಮ ಭಕ್ತರಾಗ್ಬೇಕು ಈ ದೇಶದಲ್ಲಿ. ಹೌದು, ಎಲ್ಲರೂ ರಾಮ ಭಕ್ತರಾಗ್ಬೇಕು ಈ ದೇಶದಲ್ಲಿ. ಗೋಸ್ಕರ ಇರುವಂತದ್ದು ರಾಮ ಮಂದಿರ. ರಾಮ ಅವರಿಗೆ ಇದು ಕೊಟ್ಟಿರುವಂತ ವಾಲ್ಮೀಕಿನೇ ಇರೋದೇ ನಮ್ಮ ಜಿಲ್ಲೆನಲ್ಲಿ. ವಾಲ್ಮೀಕಿ ಇರೋದು ನಮ್ಮ ಜಿಲ್ಲೆನಲ್ಲಿ. ರಾಮರಿಗೆ ಎಲ್ಲ ಇದು ಕೊಟ್ಟಿರುವಂತ ವಾಲ್ಮೀಕಿ ಇರೋದೇ ನಮ್ಮ ಜಿಲ್ಲೆನಲ್ಲಿ ಇರೋರು, ನಮ್ಮ ಆವಣಿನಲ್ಲಿ ಇರೋರು ವಾಲ್ಮೀಕಿ ಅವರು. ಅಂತ ಒಂದು head quarter, taluk head quarter Kolar ಜಿಲ್ಲೆ ಇದು. ಗೋಲ್ಡ್ ಇರೋ ಭಾರತ ದೇಶದಲ್ಲಿ ಇರುವಂತವ್ರು ಎಲ್ಲರೂ ರಾಮ ಭಕ್ತರೇ. ಭಾರತ ದೇಶದಲ್ಲಿ ಇರುವಂತವ್ರು ಎಲ್ಲರೂ ರಾಮ ಭಕ್ತರೇ. ಭಾರತ ದೇಶದಲ್ಲಿ ಇರುವಂತವ್ರು ಎಲ್ಲರೂ ರಾಮ ಭಕ್ತರೇ.